ಖಾಯಂ ಶಿಕ್ಷಕರನ್ನ ನೇಮಿಸುವಂತೆ ಹುಡಾ ಗ್ರಾಮಸ್ಥರ ಒತ್ತಾಯ. ಸಿಂಧನೂರು ತಾಲೂಕಿನ ಹುಡಾ ಗ್ರಾಮದ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಾಯಂ ಶಿಕ್ಷಕರ ಕೊರತೆ ಇದೆ. ಇದರಿಂದಾಗಿ ಮಕ್ಕಳು ಈ ಗ್ರಾಮದ ಶಾಲೆಯನ್ನ ತೊರೆದು ಬೇರೆಡೆಗೆ ಹೋಗುವುದನ್ನ ನಾವೆಲ್ಲರೂ ತಡೆಯಬೇಕಾಗಿದೆ. ಶಿಕ್ಷಕರು, ಪೋಷಕರು, ಪಾಲಕರು, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು ಸೇರಿ ಬಿಇಒ ಕಚೇರಿಗೆ ಮುತ್ತಿಗೆ ಹಾಕುವ ಕೆಲಸ ಮಾಡ್ತೇವೆ ಎಂದು ಗ್ರಾಮದ ಹಿರಿಯರಾದ ತಿಮ್ಮಪ್ಪ ನಾಯಕ ಹೂಡಾ ಹೇಳಿದ್ದಾರೆ. ತಾಲೂಕಿನ ಹುಡಾ ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಗೆ ಶಿಕ್ಷಕರ ಕೊರತೆಯಿಂದ ಬೇಸತ್ತ ಗ್ರಾಮದ ಜನರು ಇಂದು ಶಾಲೆಯ ಮುಂದೆ ಪ್ರತಿಭಟಿಸಿ ಕಾಯಂ ಶಿಕ್ಷಕರ ನೇಮಕಾತಿಗೆ ಪಟ್ಟು ಹಿಡಿದು ನಾಲ್ಕೈದು ದಿನ ಗಡುವು ನೀಡಿದ್ದಾರೆ. ಒಂದರಿಂದ ಎಂಟನೇ ತರಗತಿವರೆಗೆ ಇನ್ನೂರ ಹತ್ತು ಮಕ್ಕಳಿದ್ದು ಒಬ್ಬ ಶಿಕ್ಷಕಿ ಹಾಗೂ ಮುಖ್ಯ ಗುರುಗಳಿದ್ದಾರೆ. ಬಿಟ್ಟರೆ ಆರು ಜನ ಅತಿಥಿ ಶಿಕ್ಷಕರಿಂದಲೇ ಬೋಧನೆ ನಡೆಯುತ್ತಿದೆ. ಈಗಿರುವ ಹೆಚ್ಚುವರಿ ಮುಖ್ಯ ಗುರುಗಳಾದ ಅಂಬಣ್ಣ ಅವರು ಸಹ ಈಗಾಗಲೇ ಮುಲ್ಕಾಪುರ ಗ್ರಾಮಕ್ಕೆ ವರ್ಗಾವಣೆಗೊಂಡಿದ್ದಾರೆ. ಇವರು ಹೋದ ಮೇಲೆ ಬರೀ ಅತಿಥಿ ಶಿಕ್ಷಕರೊಂದೇ ಉಳಿಯುವಂತಾಗುತ್ತದೆ. ಹೀಗಾಗಿ ಅತಿಥಿ ಶಿಕ್ಷಕರ ಮೇಲೆ ಪಾಲಕರು ನಂಬಿಕೆ ಇಡದೆ ತಮ್ಮ ಮಕ್ಕಳನ್ನ ಬೇರೆಡೆಗೆ ಕಳಿಸುವಂತಹ ಕೆಲಸ ಆಗ್ತಾ ಇದೆ. ಹೀಗಾಗಿ ಹುಡಾ ಗ್ರಾಮದ ಶಾಲೆ ಮುಚ್ಚುವ ಹಂತಕ್ಕೆ ಬಂದರೂ ಬರಬಹುದು. ಕಾರಣ ಕಡಿಮೆ ಎಂದರೂ ನಾಲ್ಕು ಜನ ಕಾಯಂ ಶಿಕ್ಷಕರನ್ನಾದರೂ ತಕ್ಷಣವೇ ನೇಮಕ ಮಾಡಿ ಮಕ್ಕಳಿಗೆ ಉನ್ನತ ಶಿಕ್ಷಣಕ್ಕೆ ಒತ್ತು ಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ನಂತರ ಎಸ್ಡಿಎಂಸಿ ಸದಸ್ಯ ಜಿಲಾನಿ ಪಾಷಾ ಮಾತನಾಡಿ, ಇನ್ನೂರ ಎಪ್ಪತ್ತು ಸಂಖ್ಯೆಯಲ್ಲಿದ್ದ ವಿದ್ಯಾರ್ಥಿಗಳು ಈಗ ಇನ್ನೂರ ಹತ್ತಕ್ಕೆ ಬಂದಿದೆ. ಕಾರಣ ಶಾಲೆಯಲ್ಲಿ ಶಿಕ್ಷಕರ ಕೊರತೆ. ಮೊದಲೆಲ್ಲ ಎಂಟು ಜನ ಶಿಕ್ಷಕರಿದ್ದರು. ಅನಿವಾರ್ಯ ಕಾರಣಗಳಿಂದ ಅವರು ಟ್ರಾನ್ಸ್ಫರ್ ತೆಗೆದುಕೊಂಡು ಹೋಗಿದ್ದಾರೆ. ಉಳಿದಿದ್ದು ಇಬ್ಬರು ಜನ ಶಿಕ್ಷಕರು ಮಾತ್ರ. ಇವರ ಜೊತೆಗೆ ಆರು ಜನ ಅತಿಥಿ ಶಿಕ್ಷಕರನ್ನ ಕೊಟ್ಟಿದ್ದಾರೆ. ಅತಿಥಿ ಶಿಕ್ಷಕರನ್ನ ಅಲ್ಲಗೆಳೆಯುವುದಿಲ್ಲ, ಅವರ ಪ್ರತಿಭೆಗೆ ತಕ್ಕ ಹಾಗೆ ಪಾಠ ಮಾಡ್ತಾ ಇದ್ದಾರೆ. ಹಾಗೂ ಪಕ್ಕದ ಉರ್ದು ಶಾಲೆಯಲ್ಲಿ ಕೂಡ ಇದೇ ಸಮಸ್ಯೆ ಇದೆ. ಎರಡೂ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಕಾಯಂ ಶಿಕ್ಷಕರು ಇಲ್ಲ. ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಬಿಆರ್ಸಿ, ಡಿಡಿಪಿಐ ಈ ಹುಡಾ ಗ್ರಾಮದ ಮಕ್ಕಳಿಗೆ ಶಿಕ್ಷಣದ ಕೊರತೆ ನೀಗಿಸಲು ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಎರವಲು ಶಿಕ್ಷಕರನ್ನ ಕಳಿಸಿ ಉನ್ನತ ಶಿಕ್ಷಣ ಕೊಡುವ ವ್ಯವಸ್ಥೆ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಕ್ಷೇತ್ರ ಶಿಕ್ಷಣ ಕಾರ್ಯಾಲಯದ ಮುಂದೆ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಸಣ್ಣಪ್ಪ ಆಚಾರಿ, ಉಪಾಧ್ಯಕ್ಷ ಜಹೀರ್ ಪಾಷಾ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದನಗೌಡ ಜಾಲಿಹಾಳ, ಎಸ್ಡಿಎಂಸಿ ಸದಸ್ಯರಾದ ರಾಮಕೃಷ್ಣ ಬೆಳಗುಂಡಿ, ಕಾಜಾ ಸಾಬ್ ಪಾಲಕ್ ಹುಲ್ಲೇಶ್, ಹೆಚ್ಚುವರಿ ಮುಖ್ಯ ಗುರುಗಳಾದ ಅಂಬಣ್ಣ ಸೇರಿದಂತೆ ವಿದ್ಯಾರ್ಥಿಗಳು ಇದ್ದರು. Bureau reporter Venkatesh Nayak, Prajapower T V, Sindhanur.
ಸಾಲಿನ ಮಕ್ಕಳ ದಿನಾಚರಣೆ ಹಾಗೂ ಪೋಷಕ ಶಿಕ್ಷಕರ ಮಹಾಸಭೆಯನ್ನು ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಡಾ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಆ- ಆಯೋಜನೆಗೊಂಡಿರುತ್ತದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರಿಗೆ ಸ್ವಾಗತ ಕೋರುತ್ತೇನೆ. ನಂತರ.
ನಂತರ ನಮ್ಮ ಶಾಲೆಯ ಮುಖ್ಯ ಗುರುಗಳು ಮತ್ತು ನನ್ನ ಸಹೋದ್ಯೋಗಿಗಳೆಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ.
ನಮ್ಮ ಶಾಲೆಯಲ್ಲಿ ನಾವು ನೋಡಿದಾಗ ಮೊದಲು ಎರಡ್ನೂರ ಎಪ್ಪತ್ತು ಜನ ಇದು ದಾಖಲಾತಿದ್ದಂಥದ್ದು ಇವತ್ತು ಎರಡ್ನೂರ ಹತ್ತಕ್ಕೆ ಕುಸಿಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ತಮಗೆಲ್ಲ ಗೊತ್ತಿದ್ದಂಗೆ ಇಲ್ಲಿ ಶಿಕ್ಷಕರ ಕೊರತೆ ಎದ್ದು ಕಾಣ್ತಾ ಇರೋದ್ರಿಂದ ನಿಮ್ಗೆಲ್ಲ ಗೊತ್ತಿದೆ. ಯಾಕಂತಂದ್ರೆ ಮೊದಲೆಲ್ಲ ಇಲ್ಲಿ ಸುಮಾರು ಎಂಟು ಜನ ಶಿಕ್ಷಕರು ಸೇವೆ ಸಲ್ಲಿಸ್ತಾ ಇದ್ರು. ಅನಿವಾರ್ಯ ಕಾರಣಗಳಿಂದ ಅವರು ಟ್ರಾನ್ಸ್ಫರ್ ಬಂದಾಗ ಟ್ರಾನ್ಸ್ಫರ್ ತಗೊಂಡು ಹೋಗ್ಬಿಟ್ರು. ಹೋದಾಗ ಇಲ್ಲಿ ಕೇವಲ ಇಬ್ಬರು ಶಿಕ್ಷಕರು ಮಾತ್ರ ಇದ್ರು. ಹಂಗಾಗಿ ಮಕ್ಕಳನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕನ್ನೋದು ಗೊತ್ತಾಗ್ಲಿಲ್ಲ. ಮೊನ್ನೆ ಏನಾಗ್ಬಿಟ್ಟಂದ್ರೆ ಬರೀ ಅತಿ ಶಿಕ್ಷಕರು ಕೊಟ್ಟಾರ. ಅಲ್ಲಿ ಏನಾಗ್ಬಿಡ್ತಂದ್ರೆ ಇಲ್ಲಿ ನಮ್ಮ ಎಸ್ ಡಿ ಎಂ ಸಿಯಿಂದ ಕೂಡ ಅದಕ್ಕೆ ವಿರೋಧ ಮಾಡಿದ್ವಿ. ಯಾಕಂದ್ರೆ ನಿಮಗೆ ಅತಿ ಶಿಕ್ಷಕರಿದ್ರೆ ಮಕ್ಕಳು ಇದಾಗೋದಿಲ್ಲ, ದಯವಿಟ್ಟು ನೀವು ಏನಾದ್ರೂ ಒಂದು ಅಪಾಯಿಂಟ್ಮೆಂಟ್ ಕೊಡತನ ರಿಲೀವ್ ಮಾಡಕ್ ಆಗಲ್ಲ ಅವ್ರಿಗಂತ ನಾವು ಎಷ್ಟೇ ಹೋರಾಟ ಮಾಡಿದ್ರು ಕೂಡ ಸರ್ಕಾರದ ಆದೇಶ ಪ್ರಕಾರ ಅವರು ತಮ್ಮ ಹಕ್ಕನ್ನ ಚಲಾಯಿಸ್ಕೊಂಡು ಅವ್ರು ಬೇರೆ ಕಡೆ ಹೋಗ್ಬಿಟ್ರು. ಹಂಗಾಗಿ ಇಲ್ಲಿ ಮಕ್ಕಳಿಗೆ ಸರಿಯಾಗಿ ಮ್ಯಾನೇಜ್ ಮಾಡ್ತಕ್ಕಂಥದ್ದು ಶಿಕ್ಷಕರಿಂದ ಆಗ್ತಾ ಇಲ್ಲ. ಇವತ್ತು ಅತಿಥಿ ಶಿಕ್ಷಕರು ಅವ್ರ ಬಗ್ಗೆ ನಾವು ಯಾವತ್ತೂ ಆಸೆ ಪಡಕ್ ಬರಂಗಿಲ್ಲ. ಅವರ ಒಂದು ಪ್ರತಿಭೆ ತಕ್ಕಂತೆ ಅವ್ರು ಪಾಠ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿ ಎರಡ್ನೂರ ಹತ್ತು ಮಕ್ಕಳಿದ್ದು ಕೂಡ ಇಷ್ಟು ದೊಡ್ಡ ಶಾಲೆ ಇದ್ರು ಕೂಡ, ಇದು ಒಂದೇ ಶಾಲೆ ಅಂತಲ್ಲ, ಇವತ್ತು ಪಕ್ಕದಲ್ಲಿ ಒಂದು ಉರ್ದು ಶಾಲೆ ಕೂಡ ಇದೆ, ಅಲ್ಲಿ ಕೂಡ ಇದೇ ಕೊರತೆ, ಅಲ್ಲಿ ಕೂಡ ಶಿಕ್ಷ ಶಿಕ್ಷಕರ ಕೊರತೆ, ಅಲ್ಲಿ ಕೂಡ ಅತಿಥಿ ಶಿಕ್ಷಕರ ಗತಿಯ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಎರಡು ಶಾಲೆಗಳಲ್ಲಿ ಕೂಡ ಮಕ್ಕಳ ಸಂಖ್ಯೆ ಇದ್ರೂ ಕೂಡ ಆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರು ಇಲ್ಲ. ಹಂಗಾಗಿ ಸಂಬಂಧಪಟ್ಟಂತ ಇವತ್ತು ಆ ಬಿ ಒ ಇರ್ಬೋದು, ಬಿ ಆರ್ ಸಿ ಇರ್ಬೋದು, ಡಿ ಡಿ ಪಿ ಇರ್ಬೋದು, ಇವರೆಲ್ಲರೂ ಕೂಡ ಈ ಬಿ ಆರ್ ಸಿ ವ್ಯಾಪ್ತಿಯಲ್ಲಿ ಇರ್ಬೋದು, ಸಿ ಆರ್ ಸಿ ವ್ಯಾಪ್ತಿಯಲ್ಲಿ ಆಗಲಿ, ನಮ್ಮ ತಾಲೂಕಿನಲ್ಲಿ ಯಾವುದೇ ಶಾಲೆಯಲ್ಲಿ ಇದ್ದು ಕೂಡ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಎಷ್ಟು ಜನ ಶಿಕ್ಷಕರು ಕೆಲಸ ಮಾಡ್ತಾರೆ ಅವ್ರನ್ನ ಆದಷ್ಟು ಬೇಗ ನಮ್ಮ ಹುಡಾ ಶಾಲೆಗೆ ಕಳಿಸಿ ಈ ಶಿಕ್ಷಣಕ್ಕೆ ಶಿಕ್ಷಣದ ಒಂದು ಕೊರತೆಯನ್ನು ನೀಗಿಸ್ಬೇಕಂತ ಹೇಳುತ್ತಾ, ಇಲ್ಲ ಅಂತಂದ್ರೆ ಈ ಮುಂದಿನ ದಿನಮಾನಗಳಲ್ಲಿ ಇವತ್ತು ನಾವು ಪಾಲಕರ ಸಭೆ ಕೂಡ ಮಾಡಿ ಒಂದು ನಿರ್ಧಾರ ಮಾಡಿದ್ದೀವಿ. ಈ ಒಂದು ಆ ಒಂದು ಮೂರ್ನಾಲ್ಕು ದಿನ ಒಳಗಡೆ ಶಿಕ್ಷಕರ ಕೊರತೆ ಏನಾದ್ರೂ ಅವರು ಆಲ್ಟರ್ನೇಟ್ ಆಗಿ ಅದಕ್ಕೆ ಎರವಲು ಸೇವೆ ಕೊಟ್ಟು ಮಕ್ಕಳಿಗೆ ಒಂದು ಉನ್ನತ ಶಿಕ್ಷಣ ಕೊಡುವ ಹಾಗೆ ಮಾಡದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಆ ಒಂದು ಬಿ ಒ ಕಾರ್ಯಾಲಯಕ್ಕೆ ಹೋಗಿ ಮುತ್ತಿಗೆ ಹಾಕಿ ಹೋರಾಟ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ತೀವಿ ಅಂತ ಹೇಳಿ ಇವತ್ತು ನಾವು ಸಭೆಯಲ್ಲಿ ಡಿಸೈಡ್ ಮಾಡಿದ್ವಿ. ಹಿಂಗಾಗಿ ಮುಂದೊಂದು ದಿನ ಅದು ಅದು ಆಗೋದಕ್ಕೆ ಮುಂಚಿತವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಶಾಲೆಗೆ ಆ ಎರವಲು ಸೇವೆ ಮೇರೆಗೆ ಆಗಲಿ ಅಥವಾ ಯಾವುದೇ ಆಗಲಿ ಆ ಶಿಕ್ಷಕರ ನೇಮಕ ಮಾಡಿ ಮಕ್ಕಳಿಗೆ ಒಂದು ಉನ್ನತವಾದ ಶಿಕ್ಷಣ ಕೊಡ್ಬೇಕಂತ ಹೇಳುತ್ತಾ ಇಲ್ಲಿಗೆ ಒಂದೆರಡು ಮಾತನ್ನ ನಾನು.
ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ
ಈ ಮೊದಲಿಂದ ಎರಡು ಸರ್.
ಹುಡಾ ಗ್ರಾಮದಲ್ಲಿ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರ ಕೊರತೆಯಿಂದ ಮಕ್ಕಳು ಬೇರೆ ಕಡೆಗೆ ಹೊರಟಿರುವುದನ್ನು ಇಲ್ಲಿ ಪಾಲಕರು ಸಹ ಮತ್ತು ಪೋಷಕರು ನಾವೆಲ್ಲರೂ ಕೂಡ ಹೋರಾಟದಲ್ಲಿ ನಿರತರಾಗಿ ಮತ್ತು ನಮ್ಮ ಶಾಲೆಗೆ ಶಿಕ್ಷಕರನ್ನು ತರುವಂತಹ ಕೆಲಸ ನಾವೆಲ್ಲರೂ ಕೂಡಿ ಮಾಡಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಪಾಲಕರು ಮತ್ತು ಪೋಷಕರು ಮತ್ತು ಎಸ್ ಡಿ ಎಂ ಸಿಯ ಸದಸ್ಯರು, ಅಧ್ಯಕ್ಷರು, ಸರ್ವ ಸದಸ್ಯರೆಲ್ಲರೂ ಕೂಡಿ ಬಿ ಒ ಆಫೀಸಿಗೆ ಮುತ್ತಿಗೆ ಹಾಕುವಂಥ ಕಾರ್ಯ ಕೆಲಸವನ್ನು ನಾವು ಮಾಡಿ ಮುಂದೊಂದು ದಿನದಲ್ಲಿ ಮಾಡಿ ಆ ಶಿಕ್ಷಕರನ್ನು ನೀಗಿಸುವಂಥ ಕಾರ್ಯ ಇದಾಗಬೇಕಾಗಿದೆ. ಇಲ್ಲಿ ಬರೀ ಅತಿಥಿ ಶಿಕ್ಷಕರಿಂದನೇ ನಡೀತಿದೆ. ಈಗ ಇರ್ತಕ್ಕಂಥ ಮುಖ್ಯ ಗುರುಗಳು ವರ್ಗಾವಣೆಗೊಂಡಿದ್ದಾರೆ ಮಲ್ಕಾಪುರಕ್ಕೆ. ಅವರು ಹೋಗಿಂದೆ ಈ ಶಾಲೆಯಲ್ಲಿ ಅತಿಥಿ ಶಿಕ್ಷಕರನ್ನೇ ಉಳಿಯುವಂಥ ಕೆಲಸ ಆಗಿದೆ. ಆದ್ದರಿಂದ ಇಲ್ಲೇ ಇರ್ತಕ್ಕಂಥ ಪಾಲಕರು ಈ ಅತಿಥಿ ಶಿಕ್ಷಕರ ಮೇಲೆ ನಂಬಿಕೆ ಇಲ್ಲದೆ ತಮ್ಮ ಮಕ್ಕಳನ್ನು ಬೇರೆ ಶಾಲೆಗೆ ಆ ಮಕ್ಕಳನ್ನು ಹಚ್ಚುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಎರಡು ನೂರ ಎಪ್ಪತ್ತು ಇರ್ತಕ್ಕಂಥ ಈ ಮಕ್ಕಳ ಸಂಖ್ಯೆ ಈಗ ಕುಸಿದು ಎರಡು ನೂರ ಹತ್ತಕ್ಕೆ ಬಂದಿದೆ. ಇನ್ನು ಎಲ್ಲ ಶಿಕ್ಷಕರು ಆ ವರ್ಗಾವಣೆಗೊಂಡ್ರೆ ಇಲ್ಲಿ ಇರ್ತಕ್ಕಂಥ ಶಿಕ್ಷ ಮಕ್ಕಳು ಬೇರೆ ಕಡೆ ಹಚ್ಚಿ ಈ ಶಾಲೆ ಮುಚ್ಚುವಂತಹ ಹಂತಕ್ಕೆ ಬ ಬರೋದರಲ್ಲಿ ಸಂಶಯ ಇಲ್ಲ. ಆದ್ದರಿಂದ ಬಿ ಒ ಅವರಿಗೆ ನಾವು ಮನವಿ ಮಾಡಿಕೊಳ್ತೀವಿ, ಆದಷ್ಟು ಬೇಗನೆ ಹುಡಾ ಗ್ರಾಮಕ್ಕೆ ಸರ್ಕಾರಿ ಉನ್ನತೀಕರಿಸಿದ ಶಾಲೆಗೆ ನಾಲ್ಕು ಜನ ಶಿಕ್ಷಕರನ್ನು ನೇಮಕ ಮಾಡಿ ಈ ಶಾಲೆಯನ್ನು ಮತ್ತೆ ಹೆಚ್ಚು ಪಾ ಮಕ್ಕಳನ್ನು ಈ ಶಾಲೆಗೆ ನೋಂದಾವಣಿ ಮಾಡಿ ಅವರಿಗೆ ಉನ್ನತವಾದ ಶಿಕ್ಷಣ ನೀಡಬೇಕಂತ.